ಕರ್ನಾಟಕ ಇವತ್ತಿನ ಪ್ರೋಮೋ ಮಾತ್ರ ಅಲ್ಟಿಯಾಗಿದೆ ಗುರು. ಟ್ರೋಫಿ ಮಾತ್ರ ನೋಡಕ್ಕೆ ಬೊಂಬಾಡಾಗಿದೆ. ಮೂರ್ ಜನ ಆಲ್ರೆಡಿ ಫೈನಲಿಸ್ಟ್ ಆಗಿದ್ದಾರೆ. ತ್ರಿವಿಕ್ರಮು, ಹನುಮಂತು ಮತ್ತೆ ಮೋಕ್ಷಿತ, ಇವ್ರು ಮೂರ್ ಜನ ಫೈನಲಿಸ್ಟ್ ಆಗಿದ್ದಾರೆ. ಇನ್ನು ಉಳಿದವರಲ್ಲಿ ಇವತ್ತು ಒಬ್ರು ಬಿಗ್ ಬಾಸ್ ಮನೆಯಿಂದ ಇವತ್ತು ಹೊರಗಡೆ ಬರ್ತಾ ಇದ್ದಾರೆ. ಸೂಟ್ ಕೇಸ್ ಎತ್ಕೊಂಡು ಯಾರು ಬರ್ತಾ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಅಷ್ಟು ಜನ ಏನಿದ್ದಾರೆ, ಮಂಜಣ್ಣ ಬರೋದಕ್ಕಂತೂ ನಿಜವಾಗ್ಲೂ ಚಾನ್ಸ್ ಇಲ್ಲ. ಭವ್ಯ ಗೌಡ, ಅದು ಕಲರ್ಸ್ ಕನ್ನಡ ಬೇಬಿ, ಅವಳನ್ನು ಕಳಿಸೋದಿಲ್ಲ. ಮತ್ತೆ ಧನ್ರಾಜು ಫಸ್ಟ್ ಇಂದ ಲಾಸ್ಟ್ ವರ್ಗೂ ಇದ್ದಾರೆ, ಅವರನ್ನು ಕಳಿಸೋದು ನನಗೆ ಯಾಕೋ ಡೌಟ್ ಅನ್ನಿಸ್ತಾ ಇದೆ. ರಜತ್ ವೈಲ್ಡ್ ಕಾರ್ಡ್ ಎಂಟ್ರಿಗೋರು, ವೈಲ್ಡ್ ಕಾರ್ಡ್ ಎಂಟ್ರಿ ರಜತ್ ಅವರನ್ನ ಆಲ್ಮೋಸ್ಟ್ ನನ್ನ ಪ್ರಕಾರ ಫೈನಲ್ ವರ್ಗೂ ಇಟ್ಕೊಳ್ಳೋದು ನನಗೆ ಯಾಕೋ ಮನ್ಸಲ್ಲಿ ಡೌಟ್ ಅನ್ನಿಸ್ತಾ ಇದೆ. ನೋಡೋಣ, ಅವರನ್ನ ಕಳಿಸಬಹುದೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಇನ್ನ ಬಿಟ್ರೆ ಇನ್ನ ಏನಿದ್ರು ಗೌತಮಿಯವ್ರನ್ನ ನನಗೂ ಯಾಕೋ ಡೌಟ್ ಇದೆ ಅವ್ರನ್ನ ಹೊರಗೆ ಕಳ್ಸೋದು. ಯಾಕಂದ್ರೆ ಇಲ್ಲಿ ಯಾರು ಹೊರಗಡೆ ಬರ್ತಾ ಇದ್ದಾರೆ ಅಂತ ಏನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೋ ಅವತ್ತು ಎಲಿಮಿನೇಟು ಆಗಿರಲ್ಲ, ಅವ್ರು ಆಚೆನೂ ಬಂದಿರಲ್ಲ. ಆ ತರ ಪರಿಸ್ಥಿತಿಗೆ ಈ ಒಂದು 2-3 ವಾರದಿಂದ ನಡ್ಕೊಂಡ್ ಬಂದಿದೆ. ಆ ತರ ಟ್ವಿಸ್ಟು ಬಿಗ್ ಬಾಸ್ ಅವರೇ ಕೊಡ್ತಿದ್ದಾರೆ, ಅವರೇ ಕನ್ಫ್ಯೂಸ್ ಮಾಡ್ತಿದ್ದಾರೆ ಅಂತಾನು ಕೂಡ ಹೇಳ್ಬೋದು. ನನ್ನ ಪ್ರಕಾರ ಇವತ್ತು ರಜತ್, ಅದು ಬಿಟ್ರೆ ಗೌತಮಿಯವರು ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೆ ಯಾರು ಹೊರಗಡೆ ಬರಬಹುದು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ಒಂದು ಪ್ರೋಮೋ ಮಾತ್ರ ಅಲ್ಟಿ ಆಗಿದೆ, ನೋಡೋಣ. ಸಖತ್ತು ಟ್ವಿಸ್ಟ್ ಕೊಟ್ಟಿದ್ದಾರೆ. ಇವತ್ತಂತೂ ಎಪಿಸೋಡ್ ಒಂದು TRPನೇ ಕಿತ್ಕೊಂಡು ಹೋಗೋ ಚಾನ್ಸ್ ಏನು ಹೋಗೇ ಹೋಗುತ್ತೆ. ನಿಮ್ಗೆ ಏನ್ ಅನಿಸ್ತಿದೆ, ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.